ಎಷ್ಟು ವೆರೈಟೀಸ್ ಬೇಕಾ, ಎಷ್ಟು ಎಷ್ಟು ಕಲೆಕ್ಷನ್ ಬೇಕಾ, ಎಷ್ಟು ವೆರೈಟೀಸ್ ಇದೆ ನನ್ನ ಹತ್ರ. ಇವರು ಆಂಧ್ರದಿಂದ ಬಂದಿದ್ದಾರೆ, ಆಲ್ರೆಡಿ ಇಲ್ಲಿ ಮಾಲ್ ತಗೊಂಡಿದ್ದಾರೆ. ವ್ಯಾಪಾರನಲ್ಲಿ ಯಾವ್ದು ಲಾಸ್ ಇಲ್ಲ. ಯಾಕೆ ಕಾರಣ ಗೊತ್ತಾ? ಎಂಬತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಂಬತ್ತು, ನೂರ ತೊಂಬತ್ತು, ಇನ್ನೂರು, ಮುನ್ನೂರು, ಈ ತರ ರೇಂಜ್ ಬೇಜಾನ್. ಇದ್ರಲ್ಲಿ ಬೇಜಾನ್ ಕಲೆಕ್ಷನ್ ಸಿಗುತ್ತೆ ನಿಮ್ಗೆ. ಈ ತರ ಕಲೆಕ್ಷನ್ ಅಂದ್ರೆ ನೋಡಿ, ಇದ್ರ ಮೇಲೆ ಒಂದೊಂದು saree ಮೇಲೆ ಸಾವಿರ ಸಾವಿರ ರೂಪಾಯಿ ಸಂಪಾದನೆ ಮಾಡಬಹುದು ನೀವು. ನೋಡಿ,
ಕಂಪ್ಲೀಟ್ ಸ್ಟೋನ್ ವರ್ಕ್ ಇರುತ್ತೆ ಸೀರೆನಲ್ಲಿ, ನಿಮಗೆ ಫುಲ್ ಶೈನಿಂಗ್ ಅಲ್ಲಿ ಇರುತ್ತೆ.
ಇದು ಪಶ್ಮಿನಾ ಸಾರೀಸ್. ವ್ಯಾಪಾರನ ಯಾವ ರೀತಿ ಬೆಳೆಸ್ಬೇಕು ನಾನು ಹೇಳ್ಕೊಡ್ತೀನಿ. ಕೆಲವ್ರು ತಗೊಂಡೋಗಿ ನಮ್ಗೆ ಸೇಲ್ ಆಗ್ತಾ ಇಲ್ಲ, ನಿಮ್ಮ ಹತ್ರ ಸೇಲ್ ಆಗಿಲ್ಲ, ಬಂಡಲ್ ಟು ಬಂಡಲ್ ಹೆಂಗೆ ಮಾಡ್ಕೊಳ್ಳಿ, ವಾಪಸ್ ತಂದ್ಕೊಡಿ, ಚೇಂಜ್ ಮಾಡಿಸ್ಕೊಳ್ಳಿ.
ಹ್ಮ್
ವೆರೈಟೀಸ್ ತುಂಬಾ ಸಿಕ್ಕತ್ತೆ. ಅಮಿತ್ ಭಾಯ್, ಒಂದು ಮಾತು ಹೇಳಬೇಕಾಗತ್ತೆ.
ಹಾ ಸರ್.
ಆ ನೋಡ್ತಾ ಇದ್ದಾರಲ್ಲ ಅವರು, ನೀವು ಈ ಜೀವನದಲ್ಲಿ ಹುಟ್ಟಿರೋದು ಬರೀ ಸತ್ತೋಗೋದಿಗೆಲ್ಲ, ಏನಾದ್ರೆ ಒಂದು ಮಾಡೋದಿಗೆ. ನಿಮ್ಮ ಜೀವನದಲ್ಲಿ ಏನಾದ್ರೆ ಮಾಡ್ಬೇಕಾ, ಬೆಳೆಸ್ಬೇಕಾ, ಬನ್ನಿ ಶಿವನ್ಯ ಟೆಕ್ಸ್ಟೈಲ್ಗೆ.
ಗೆಳೆಯರೆ, ಬರೀ ಎಂಬತ್ತು ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳು ಕೊಡ್ತಾ ಇದ್ದಾರೆ. ಹೌದು, ಈ ತರ ನೋಡ್ತಿರ್ಬೋದು, ವಿತ್ ಬ್ಲೌಸ್ ಇರುವಂತ ಸೀರೆ, ವಿತೌಟ್ ಇರುವಂತ ಸೀರೆ ಎಲ್ಲವೂ ಸಹಿತ ನಿಮಗೆ ಬರೀ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಗೇನಾದ್ರೂ ಈ ತರ ಬನಾರಸಿ ಹೆವಿ ಕ್ವಾಲಿಟಿಯಲ್ಲಿ ಸಿಲ್ಕ್ ಸೀರೆ ಬೇಕಂದ್ರೂ ಸಹಿತ ಬರೀ ಇನ್ನೂರು ರೂಪಾಯಿಂದ ಸಿಲ್ಕ್ ಸೀರೆ ಸಹಿತ ಸಿಗ್ತಾ ಇದೆ. ಈ ತರ ಡೈಲಿ ವೇರ್ ಸೀರೆಗಳು ಬರೀ ಎಂಬತ್ತು ರೂಪಾಯಿಂದ ನಿಮಗೆ ಸಿಗ್ತಾ ಇದೆ. ಈಸಿಲಿ ನೀವು one of the biggest manufacturers ಇಂದ ತಗೊಳ್ಬಹುದು. ಶಿವನ್ಯ ಟೆಕ್ಸ್ಟೈಲ್ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅತಿ ದೊಡ್ಡ ಮ್ಯಾನುಫ್ಯಾಕ್ಚರ್ಸ್ ಇವರು. ಹಾಗೂ ಲಕ್ಷಾಂತರ ಜನರು ಇದರಿಂದ ತಮ್ಮ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಸಹಿತ ಮನೆಯಲ್ಲಿ ಆರಾಮಾಗಿ ಕುಂತಿದ್ರೆ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿ, ಮನೆಯಿಂದಲೇ ಈ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡಿದ್ರೆ ತಿಂಗಳಿಗೆ ಆರಾಮಾಗಿ ಲಕ್ಷಾಂತರ ರೂಪಾಯಿ ತಗೊಳ್ಬಹುದು. ಈಸಿಲಿ ನೀವು ಜಾಸ್ತಿ ಲಾಭವನ್ನು ಸಹಿತ ಪಡಿಬಹುದು. ಅದೇ ರೀತಿ ಸೀರೆಗಳ ಅಂಗಡಿ ನಿಮ್ದು ಆಲ್ರೆಡಿ ಇದ್ರೆ ಒಮ್ಮೆ ಇಲ್ಲಿಗೆ ವಿಸಿಟ್ ಮಾಡಿ. ಶಿವನ್ಯ ಟೆಕ್ಸ್ಟೈಲ್ಗೆ ನಿಮ್ಗೆ ತುಂಬಾನೇ ಕಡಿಮೆ ಬೆಲೆಗೆ ಸಿಗುತ್ತೆ. ಈ ತರ ನೋಡಿ, ಕ್ಯಾಟ್ಲಾಗ್ ಸೀರೆಯಲ್ಲೂ ಸಹಿತ ನಿಮ್ಗೆ ಬೇರೆ ಬೇರೆ ವೆರೈಟೀಸ್ ಇದೆ. ಈ ತರ ನಿಮ್ಗೆ ಬೇರೆ ಬೇರೆ ಡಿಸೈನ್ ಸಿಗುತ್ತೆ. ಆಫೀಸ್ ವೇರ್ ಆಗಿರ್ಬೋದು, ಲಿನನ್ ಅಲ್ಲಿ ಆಗಿರ್ಬೋದು, ಎಲ್ಲವೂ ಸಹಿತ ಈ ತರ ಬಂಡಲ್ ವೈಸ್ ಇರುತ್ತೆ. ಬಂಡಲ್ ವೈಸ್ ನೀವು ತಗೊಳ್ಳೋದಿರುತ್ತೆ, ಸೆಟ್ ವೈಸ್ ಇಲ್ಲಿಂದ ನೀವು ಪರ್ಚೇಸ್ ಮಾಡಬೇಕು. ಸಿಂಗಲ್ ಪೀಸ್ ಎಲ್ಲ ಸಿಗಲ್ಲ. ಇಲ್ಲೂ ಸಹಿತ ನೀವು ನೋಡೋದಾದ್ರೆ ನೋಡಿ, ತುಂಬಾನೇ ಡಿಸೈನ್ಸ್ ಇದೆ, ತುಂಬಾನೇ ವೆರೈಟೀಸ್ ಇದೆ. ನಿಮ್ಗೆ ಇಲ್ಲಿ ಒಮ್ಮೆ ವಿಸಿಟ್ ಮಾಡಿದ್ರೆ ಸಾವಿರಾರು ಡಿಸೈನ್ಸ್ ಅವೈಲೇಬಲ್ ಇರುತ್ತೆ. ಈ ತರ ಮೇಲ್ಗಡೆನೂ ನೋಡಿ, ಇವೆಲ್ಲ ಕ್ಯಾಟ್ಲಾಗ್ ಐಟಮ್ ಆಗಿರುತ್ತೆ. ಈ ತರ ಪ್ರತಿಯೊಂದು ದೊಡ್ಡ ದೊಡ್ಡ ಬ್ರ್ಯಾಂಡ್ ಅಲ್ಲಿ ನಿಮ್ಗೆ ಈ ತರ ಕ್ಯಾಟ್ಲಾಗ್ ಸೀರೆಗಳು ಸಹಿತ ಅವೈಲೇಬಲ್ ಇದೆ. ಇವನು ಸಹಿತ ನಿಮ್ಗೆ ಬಾಕ್ಸ್ ಐಟಮ್ ಇರುತ್ತೆ, ನಿಮ್ಗೆ ಬಾಕ್ಸ್ ಸಹಿತ ತೋರಿಸ್ತೇವೆ. ಇದರ ಪ್ರೀಮಿಯಂ ಪ್ಯಾಕೇಜಿಂಗ್ ನ ಜೊತೆಗೆ ನಿಮ್ಗೆ ಈ ತರ ಸೀರೆಗಳು ಅವೈಲೇಬಲ್ ಇದ್ದಾವೆ. ಆರಾಮಾಗಿ ನೀವು ಸಹಿತ ಒನ್ ಟು ಡಬಲ್ಗೆ ಮಾರ್ಬೋದು ಇಲ್ಲಿಂದ ತಗೊಂಡು. ಈಗ ಬನ್ನಿ, ಇಲ್ಲಿನ ಸರ್ ಜೊತೆಗೆ ಭೇಟಿ ಆಗೋಣ. ಗೋಪಾಲ್ ಸರ್ ಹತ್ರ ಒಂದೊಂದಾಗಿ ಕಲೆಕ್ಷನ್ಸ್ ಅನ್ನ ನಾವು ನೋಡ್ತಾ ಹೋಗೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಇವತ್ತೆಲ್ಲ ನಮ್ಮ ಕನ್ನಡಿಗರಿಗೆ ಏನ್ ತಂದಿದ್ದೀರಾ ಸರ್?
ಸರ್. ಶಿವನ್ಯ ಟೆಕ್ಸ್ಟೈಲ್ ಅಲ್ಲಿ ಕನ್ನಡಿಗರಿಗೆ ಎನಿ ಟೈಮ್ ಏನಾದ್ರೆ ಒಂದು ಇದೇ ಇರುತ್ತೆ. ಆದ್ರೆ ಈ ಸಲ ನಾನು ಒಂದು ಮಾತು ಹೇಳಬೇಕಾಗತ್ತೆ.
ನೀವು ಜಾಬ್ ಮಾಡಿಕೊಂಡು ಮನೆ ತರಕಾರಿ ಚೇಂಜ್ ಮಾಡ್ಬೋದು, ಜೀವನ ಚೇಂಜ್ ಮಾಡೋಕ್ಕಾಗಲ್ಲ, ಜೀವನ ಬದಲಾಯಿಸೋಕ್ಕಾಗಲ್ಲ.
ಹೌದು.
ಆದರೆ ನೀವು ಶಿವನ್ಯಾ ಟೆಕ್ಸ್ಟೈಲ್ ಜೊತೆಗೆ ಜಾಯಿಂಟ್ ಆಗಿಬಿಟ್ಟು ಬಿಸ್ನೆಸ್ ಶುರು ಮಾಡಿಕೊಂಡು ನಿಮ್ಮ ಜೀವನನ ಚೇಂಜ್ ಮಾಡ್ಬೋದು ನೀವು.
ವಾವ್, ಇದೊಂದು ಬಂಗಾರದಂತ ಮಾತು ಹೇಳಿದ್ರಿ ನೋಡಿ ಸರ್.
ಹಾ, ಹಂಡ್ರೆಡ್ ಪರ್ಸೆಂಟ್ ಸರ್. ನೀವು ನಿಮ್ಮ ಜೀವನದಲ್ಲಿ ಯಾವ ಥರ ಪ್ರಗತಿ ಮಾಡ್ಬೋದು ಅದು ಶಿವನ್ಯಾ ಟೆಕ್ಸ್ಟೈಲಲ್ಲಿ ನಿಮಗೆ ಗೋಪಾಲ್ ಹೇಳ್ಕೊಡ್ಬೋದು.
ಹೌದು
ನೀವು ಬಿಸ್ನೆಸ್ದು ಥಿಂಕಿಂಗ್ ಬಂದವಾಗ ಟೈಮ್ ಯಾವ್ದು ಯಾವುದು ಮೈಂಡಲ್ಲಿ ಯೋಚನೆ ಬಂದು ಬರುತ್ತೆ ನಿಮಗೆ. ನಾವು ತಗೊಂಬಂದ್ರೆ ಸೇಲ್ ಆಗತ್ತೆ ಇಲ್ಲ, ಪ್ರಾಫಿಟ್ ಆಗತ್ತೆ ಇಲ್ಲ, ಲಾಸ್ ಆಗತ್ತೆ, ಹೆಂಗಾಗತ್ತೆ ಹೆಂಗತ್ತೆ, ಯಾಕೆಪ್ಪ ಬಿಸ್ನೆಸ್ ವ್ಯಾಪಾರ. ಈ ವ್ಯಾಪಾರನಲ್ಲಿ ಯಾವುದು ಲಾಸ್ ಇಲ್ಲ. ಯಾಕೆ ಕಾರಣ ಗೊತ್ತಾ? ಇವಾಗ ತಗೊಂಡೋಗಿ ಒಂದು ವರ್ಷ ಆದ್ಮೇಲೆ ಸೇಲ್ ಮಾಡಿ ಏನೂ ಆಗಲ್ಲ ಬಟ್ಟೆಗೆ.
ಹೌದು.
ಅದಕ್ಕೆ ಬಟ್ಟೆಗೆ ಶಿವನ್ಯಾ ಟೆಕ್ಸ್ಟೈಲ್ಗೆ ಬರಬೇಕು. ನಾವು ಕ್ವಾಲಿಟಿ ಆ ಥರ ಕೊಡ್ತೀವಿ, ಬಿಸ್ನೆಸ್ ಮಾಡೋದಕ್ಕೆ ಆ ಥರ ಹೇಳ್ಕೊಡ್ತೀವಿ. ಸೂರತಲ್ಲಿ ಬೇಜಾನ್ ಜನ ಇದ್ದಾರೆ, ಆದರೆ ಕನ್ನಡದವ್ರು ಯಾರಂತ ಅದನ್ನ ನೀವು ಯೋಚನೆ ಮಾಡಬೇಕು.
ಎಸ್, ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ನಿಮಗೆ ನಮ್ಮ ಕನ್ನಡಿಗರ ಫ್ಯಾಕ್ಟ್ರಿಯಿಂದ ಸಿಗ್ತಾ ಇದೆ.
ಈ ಥರ ಸಾರೀಸಲ್ಲಿ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಮುನ್ನೂರು ರೂಪಾಯಿವರೆಗೆ ಈ ಥರ ಕಲೆಕ್ಷನ್ ನಿಮಗೆ ಸಿಕ್ಕತ್ತೆ.
ಓಕೆ,
ಡೆಲ್ಲಿ ಉಟ್ಕೊಳ್ಳೋ ಸೀರೆಗಳು ಹೇಳ್ತಾ ಇದ್ದೀನಿ ನಾನು.
ಹಾಂ ಸರ್.
ಎಂಬತ್ತು ರೂಪಾಯಿನಲ್ಲಿ ಬ್ಲೌಸ್ ಬರಲ್ಲ, ಗ್ಯಾರಂಟಿ ವಾರಂಟಿ ಇರಲ್ಲ. ಎಂಬತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರೈವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಂಬತ್ತು, ನೂರ ತೊಂಬತ್ತು, ಇನ್ನೂರು, ಮುನ್ನೂರು ಈ ಥರ ರೇಂಜ್ ಬೇಜಾನ್ ಇದ್ರಲ್ಲಿ ಬೇಜಾನ್ ಕಲೆಕ್ಷನ್ ಸಿಕ್ಕತ್ತೆ ನಿಮಗೆ.
ಓಕೆ,
ಪ್ರಿಂಟೆಡ್ ಐಟಮ್ನಲ್ಲಿ ಫುಲ್ ಗ್ಯಾರಂಟಿ.
ಎಸ್,
ಬಟ್ಟೆದು ಗ್ಯಾರಂಟಿ ಬೇಕಾ ನೋಡ್ಕೊಳ್ಳಿ.
ನೋಡಿ.
ಉಂಗುರ ಚಿಕ್ಕದೇ ಇರೋದಾ, ಯಾವುದು ದೊಡ್ಡದಾಗಿ ರಿಂಗ್ ತಗೊಂಡಿಲ್ಲ, ಇಲ್ಲ ಕೈಯಿಂದ ತೆಗ್ದಿಲ್ಲ.
ಓಕೆ, ಹ್ಮ್, ಹೌದು.
ಉಂಗುರ ಇದು ಇದು ಸೀರೆ ನೋಡ್ಕೊಳ್ಳಿ.
ಎಸ್,
ಲೈವಲ್ಲೇ ತೋರಿಸ್ತಾ ಇದ್ದೀನಿ, ಯಾವುದು ಎಡಿಟೆಡ್ ವಿಡಿಯೋ ಇಲ್ಲ.
ಉಂಗುರನು ಸ್ಮೂತ್ ಆಗಿ ಹೋಗ್ತಾ ಇದೆ, ನೋಡ್ತಿರ್ಬೋದು.
ನೋಡ್ಕೊಳ್ಳಿ,
ಫುಲ್ ಸೀರೆನೇ ಉಂಗುರದಲ್ಲಿ ಹೋಗ್ತಾ ಇದೆ.
ಇದು ಗ್ಯಾರಂಟಿ.
ಹೌದು
ನಾನು ಎಷ್ಟು ವರ್ಷದಿಂದ ಸೂರತಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀನಿ, ಸಾವಿರಾರು ಜನಗಳಿಗೆ ವ್ಯಾಪಾರ ಹೇಳ್ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ.
ಹೌದು.
ಈ ಥರ ವೆರೈಟೀಸ್ ನೋಡಿ, ಒಂದ್ಗಿಂತ ಒಂದು ಚೆನ್ನಾಗಿರೋದು ಫ್ಯಾಬ್ರಿಕ್ ಸಿಕ್ಕತ್ತೆ, ಒಂದ್ಗಿಂತ ಒಂದು ಚೆನ್ನಾಗಿರೋದು ಕ್ವಾಲಿಟಿ ಸಿಕ್ಕತ್ತೆ, ಲೆಂತು ಫುಲ್ ಲೆಂತ್ ಬರುತ್ತೆ ಪ್ರಾಪರ್.
ಎಸ್, ಹೌದು, ಪ್ರಾಪರ್ ಲೆಂತ್ ಅಲ್ಲಿ ಸರ್. ಇಲ್ಲಿಂದ ತಗೊಂಡು ಎಷ್ಟು ದುಡಿಬಹುದು ಸರ್ ಜನರು?
ಸರ್ ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಲಾಭ ಇದರಲ್ಲಿ ಇದೆ.
ಓಕೆ, ಹ್ಮ್,
ಆಮೇಲೆ ಇದ್ರ ಮೇಲೆ ಇದಕ್ಕೇನು ಎಕ್ಸ್ಟ್ರಾ ಲಾಭ ತಗೊಬೇಕಾ, ಸ್ವಲ್ಪ ಕ್ವಾಲಿಟಿ ಇರೋದು ಫ್ಯಾಬ್ರಿಕ್ಸ್ ತಗೊಬೇಕು. ಕ್ವಾಲಿಟಿ ಇರೋದು ಫ್ಯಾಬ್ರಿಕ್ಸ್ ನಾನು ವಿಡಿಯೋನಲ್ಲಿ ತೋರಿಸ್ತೀನಿ. ಆಮೇಲೆ ಲಾಸ್ಟ್ ಕೊನೆವರೆಗೆ ನನ್ನ ಜೊತೆಗೆ ಜಾಯಿಂಟ್ ಆಗಿರಬೇಕು. ಕೊನೆವರೆಗೆ ನಾನು ನಿಮ್ಗೆ ಎಂಥ ಮಾತುಗಳು ಹೇಳ್ಕೊಡ್ತೀನಿ ಅಂದರೆ ನೀವು ವ್ಯಾಪಾರ ಬಿಡಂಗಿಲ್ಲ, ಅಷ್ಟು ಗ್ಯಾರಂಟಿ.
ಎಸ್. ಈ ಥರ ಯಾರೇ ಬಿಸ್ನೆಸ್ ಮಾಡಲು ಯೋಚನೆ ಮಾಡ್ತಿದ್ರೆ ಬರೀ ಯೋಚನೆ ಮಾಡಬೇಡಿ, ಒಮ್ಮೆ ಇಲ್ಲಿಗೆ ವಿಸಿಟ್ ಮಾಡಿ, ನಿಮಗೆ ಫುಲ್ ನಿಮ್ಮ ಕನಸನ್ನೇ ನನ್ಸಾಗಿ ಮಾಡ್ತಾರೆ ಗೋಪಾಲ್ ಸರ್.
ಈ ಥರ ನೋಡಿ ಬೇಜಾನ್ ಕಲೆಕ್ಷನ್ ಇದೆ. ನಾನು ಹೇಳ್ತಾ ಇದ್ದೀನಿ ಸರ್, ಒಂದ್ಗಿಂತ ಒಂದು ಕಲೆಕ್ಷನ್, ಒಂದ್ಗಿಂತ ಒಂದು.
ಹೌದು
ಸೆಕ್ ಶಿವನ್ಯಾ ಟೆಕ್ಸ್ಟೈಲ್ ಮುಂದೆ ಯಾರೂ ಇಲ್ಲ. ಮತ್ತೆ ಯೋಚನೆ ಯಾಕೆ?
ಹೌದು.
ಓನ್ಲಿ ಓನ್ಲಿ ಒಂದು ಹಸಿರು ಇರಬೇಕು, Shivanya textile, Shivanya textile, Shivanya textile.
S,
Shivanya textile ಏನಕ್ಕೆ ಬೇಕಾಗಿರೋದು ಬಿಸ್ನೆಸ್ ಮಾಡೋದಕ್ಕೆ ಅದು ಹೇಳ್ಕೊಡ್ತೀನಿ ನಿಮಗೆ.
ಹ್ಮ್,
ಕೆಲವರು ಈ ನಡುವೆ ಬೇಜಾನ್ ಜನ ಫೋನು ಇದು ವಿಡಿಯೋ ಬೇಜಾನ್ ಜನ ಮಾಡ್ತಾರೆ. ನಾನು ಒಬ್ಬನೇ ಅಲ್ಲ, ನಾನು ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ.
ಹೌದು.
ಬಿಸ್ನೆಸ್ ಅಲ್ಲಿ ನೋಡಿ ಒಬ್ರಿಗಿಂತ ಒಬ್ರು ಹೇಳ್ಕೊಡ್ತಾರೆ, ಆದ್ರೆ ನಾನು ಆ ರೀತಿನಲ್ಲಿ ಹೋಗೋದೇ ಇಲ್ಲ. ನನ್ನ ವಿಷಯ ಏನಿದೆ, ನಮ್ಮ ಕನ್ನಡಿಗರಿಗೆ ವ್ಯಾಪಾರ ಹೇಳ್ಕೊಡ್ಬೇಕಾಗಿರೋದು ನನ್ನ ವಿಷಯ ಅದಿದೆ.
ಎಸ್.
ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ, ನಿಮ್ಗೆ ಯಾವ ರೀತಿ ಕಲ್ಸಕ್ ಕೊಡ್ಬೋದು, ನಾನು ಯಾವ ರೀತಿ ನಿಮ್ಮನ್ನ ಸಂಪಾದನೆ ಮಾಡಿಸ್ಬೋದು, ಯಾವ ರೀತಿ ನಿಮ್ಮನ್ನ ಬೆಳೆಸ್ಬೋದು.
ಹ್ಮ್
ಪ್ರಿಂಟ್ ಐಟಮ್ ಆಗಲಿ, ವರ್ಕ್ ಐಟಮ್ ಆಗಲಿ, ಕಾಟನ್ ಐಟಮ್ ಆಗಲಿ, ಸಿಲ್ಕ್ ಐಟಮ್ ಆಗಲಿ, ಬನಾರಸ್ ಸಾರೀಸ್ ಆಗಲಿ, ಯಾವುದೇ ಸಾರೀಸ್ ಆಗಲಿ, ಲಿಲನ್ ಸಾರೀಸ್ ಆಗಲಿ, ಖಾದಿ ಸಾರೀಸ್, ಯಾವುದೇ ಒಂದು ಕಾ ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ವಾವ್, ಸೂಪರ್ ಆಗಿದೆ ಸೀರೆ. ಫುಲ್ ಬಾರ್ಡರ್ ಅಲ್ಲೂ ಡಿಸೈನ್ ಇದೆ.
ಹಾ ಹಾ ಈ ತರ.
ಇದೆಲ್ಲ ನೀವೇ ರೆಡಿ ಮಾಡ್ತೀರಾ ಸರ್?
ಹೌದು ಸರ್, ನಮ್ದೇ ಟೋಟಲ್. ಈ ತರ ನಾನು ಹೇಳ್ತಾ ಇದ್ದೀನಿ, ಇಲ್ಲಿಂದ ಅಲ್ಲಿವರೆಗೆ ಕೊನೆವರೆಗೆ ನೋಡ್ಕೊಳ್ಳಿ. ಈ ತರ ನಾಲ್ಕು ಫ್ಲೋರ್ ಇದೆ.
ಓಕೆ.
ಸಾರೀಸ್ ಅಲ್ಲಿ ಬೇಜಾನ್ ಕಲೆಕ್ಷನ್ ಇದೆ.
ಇದೇನು ಸರ್ ರೌಂಡ್ ರೌಂಡ್ ಕಾಣ್ತಾ ಇದೆ?
ಇದು ಇದೇ ಸೀರೆ ಇವಾಗ ಇದು ತೋರಿಸಿದೇನಲ್ಲ, ಕಸ್ಟಮರ್ ಹೇಳ್ತಾರೆ ನಮ್ಗೆ ಈ ತರ ಪ್ಯಾಕ್ ಮಾಡಿ ಕೊಡಿ, ಈ ತರ ಕೊಡ್ತೀವಿ.
ಹಾ, ವಾವ್, ರೋಲ್ ಪ್ಯಾಕಿಂಗ್ ಅಲ್ಲೂ ಕೊಡ್ತಾ ಇದ್ದೀರಾ?
ಹೌದು, ಆವಾಗ ಏನಾಗುತ್ತೆ ಗೊತ್ತಾ, ಇದು ಒಂದು ಹೊಸ ಟ್ರೆಂಡ್ ಆಗೋಯ್ತು.
ಎಸ್,
ಜನಗಳಿಗೆ ವ್ಯಾಪಾರ ಮಾಡೋದಕ್ಕೆ ಇದು ಈಜಿ ಇರುತ್ತೆ.
ಹೌದು.
ಈ ತರ ಪ್ಯಾಕಿಂಗ್ ಮಾಡಿ ಕೊಟ್ಬಿಡ್ತೀವಿ. ಬೇಜಾನ್ ಇದೆ ಕಲೆಕ್ಷನ್. ನಾನು ಹೇಳ್ತಾ ಇದ್ದೀನಿ ಅಮಿತ್ ಭಾಯ್, ನೋಡಿ ಎಷ್ಟು ಎಷ್ಟು ವೆರೈಟೀಸ್ ಬೇಕಾ, ಎಷ್ಟು ಎಷ್ಟು ಕಲೆಕ್ಷನ್ ಬೇಕಾ, ಎಷ್ಟು ವೆರೈಟೀಸ್ ಇದೆ ನನ್ನ ಹತ್ರ. ಇದು ಏನಿಲ್ಲ, ನಿಮ್ಗೆ ಸ್ಯಾಂಪಲ್ ಅಲ್ಲಿ ಸಾವಿರ ಡಿಸೈನ್ ಈ ತರ ನೋಡಿ. ಕಂಚಿ ಕಾಟನ್ ಅಲ್ಲಿ ಈ ತರ ಬೇಕಂದ್ರೆ ಈ ತರ ಐಟಮ್ ನಮ್ಮ ಹತ್ರ ನೂರ ಐವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಬೇಜಾನ್ ಕಲೆಕ್ಷನ್ ಸಿಗುತ್ತೆ ನಿಮ್ಗೆ.
ಎಸ್.
ವೆರೈಟಿನಲ್ಲಿ ಕಡಿಮೆನೇ ಇಲ್ಲ.
ಓಕೆ, ಲಕ್ಷಾಂತರ ಡಿಸೈನ್ಸ್ ಅಲ್ಲಿ ನಿಮಗೆ ಅವೈಲೇಬಲ್ ಇದೆ.
ಹೌದು, ಮೇನ್ ಮಾರ್ಜಿನ್ ಮಾರ್ಜಿನ್ ಮಾಡೋದು ಐಟಮ್ ಅಂದ್ರೆ ಇದು.
ಯಾವ ತರ ಬೇಕು ಆ ಥರ. ಹಾ ಸರ್.
ಈ ಐಟಮ್ನಲ್ಲಿ ನೀವು ಒಂದೊಂದು ಸೀರೆನಲ್ಲಿ ಸಾವಿರ ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ಅಮಿತ್ ಭಾಯ್.
ವಾವ್, ನೋಡೋಕೆನೆ ಎಷ್ಟು ಗ್ರ್ಯಾಂಡ್ ಆಗಿರುತ್ತೆ ನೋಡ್ತಿರ್ಬೋದು.
ಈ ತರ ಕಲೆಕ್ಷನ್ ಅಂದ್ರೆ ನೋಡಿ, ಇದ್ರ ಮೇಲೆ ಒಂದೊಂದು saree ಮೇಲೆ ಸಾವಿರ ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ನೀವು.
ಎಸ್ ಸರ್, ಆರಾಮಾಗಿ ದುಡಿಬಹುದು.
ಈ ತರ ಸಾರಿಗಳು ದೊಡ್ಡ ದೊಡ್ಡ ಶೋರೂಮ್ ನಲ್ಲಿ ಸೇಲ್ ಆಗತ್ತೆ.
ಹ್ಮ್
ಎರಡೂವರೆ ಸಾವಿರ, ಮೂರ್ ಸಾವಿರ ಈ ತರ ಸೆಲ್ಲಿಂಗ್ ರೇಟ್ ಇರತ್ತೆ.
ಎಸ್.
ಆದ್ರೆ ನಮ್ಮ ಹತ್ರ ತಗೊಂಡೋಗಿ ನೀವು ಕಡಿಮೆ ರೇಟ್ಗೆ ಮಾಡ್ಬೋದು. ವೆರೈಟೀಸ್ ಕಡಿಮೆ ರೇಟ್ಗೆ ಯಾವ ರೀತಿ ಆಗತ್ತೆ ಆ ರೀತಿ ನೀವು ತಗೊಂಡೋಗಿ ವ್ಯಾಪಾರ ಮಾಡ್ಬೋದು.
ಓಕೆ, ಇದರಲ್ಲೂ ತುಂಬಾನೇ ಡಿಸೈನ್ಸ್ ಇದೆ ನೋಡ್ತಿರ್ಬೋದು.
ಸರ್ ಬೇಜಾನ್ ಪ್ಯೂರ್ ಆರ್ಗೆನ್ಜಾನಲ್ಲಿ ಬೇಕಾ ಇದೆ, ಲೀಲನಲ್ಲಿ ಬೇಕಾ ಇದೆ, ಖಾದಿನಲ್ಲಿ ಇದೆ ಬೇಕಾ ಇದೆ, ಬನಾರಸಿನಲ್ಲಿ ಬೇಕಾ ಇದೆ, ಸಿರೋಸ್ಕಿನಲ್ಲಿ ಬೇಕಾ ಇದೆ. ನಾನು ಎಷ್ಟು ಜಾತಿ ಹೇಳ್ತಾ ಇದ್ದೀನಿ, ಎಷ್ಟು ಜಾತಿ ಕೆಲವರಿಗೆ ಗೊತ್ತೇ ಇಲ್ಲ.
ಹೌದು
ಸಾರಿನಲ್ಲಿ ಎಷ್ಟು ಜಾತಿ ಬರುತ್ತೆ ಅಂತ ಸೂರತಲ್ಲೇ ಜನಗಳಿಗೆ ಗೊತ್ತಿಲ್ಲ.
ಹೌದು.
ಆದ್ರೆ ಅವ್ರು ವಿಡಿಯೋ ಮಾಡಿ ಬನ್ನಿ ಸರ್ ಬನ್ನಿ ಸರ್ ಕುತ್ಕೊಳ್ಳಿ ಸರ್, ನಾಲ್ಕು ಮಾತು ಕಲ್ತ್ಕೊಂಡಿರ್ತಾರೆ, ಅದನ್ನ ಹೇಳ್ತಾರೆ, ಮಾಡ್ತಾರೆ. ಆದ್ರೆ ಹೆಂಗಲ್ಲ, ನೀವು ಸೂರತ್ ಬಂದ್ರೆ, ಶಿವನ್ಯಾ ಟೆಕ್ಸ್ಟೈಲ್ ಅಲ್ಲಿ ಬಂದ್ರೆ ನಿಮ್ಮ ಭಾಷೆನಲ್ಲಿ ನಿಮ್ಮ ಬಿಸ್ನೆಸ್ಗೋಸ್ಕರ ಎಷ್ಟು ಹೇಳಬೇಕು ನನ್ ಜವಾಬ್ದಾರಿ ಇರೋದು.
ಎಸ್.
ನಾನ್ ವೆರೈಟಿ ಯಾವ ರೀತಿ ಕಲೆಕ್ಷನ್ ತೋರಿಸ್ತೀನಿ ಅಂದ್ರೆ ನಿಮ್ಗೆ ಸೇಲ್ ಏನಾಗುತ್ತೆ ಅದನ್ನ ನಾನು ಕೊಡ್ತೀನಿ.
ಹಾ ಸರ್.
ನೋಡಿ
ವಾವ್, ಇದನ್ನು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆ ಇದೆ ಅಂತ.
saree ನೋಡಿ,
ಕಂಪ್ಲೀಟ್ ಸ್ಟೋನ್ ವರ್ಕ್ ಇರುತ್ತೆ ಸೀರೆನಲ್ಲಿ, ನಿಮಗೆ ಫುಲ್ ಶೈನಿಂಗ್ ಅಲ್ಲಿ ಇರುತ್ತೆ. Yes sir.
ಈ ತರ ಐಟಮ್ ನಿಮ್ಗೆ ನಾನ್ನೂರ ಎಂಬತ್ತರಲ್ಲಿ ಬೇಕಾ ಇದೆ, ಸಾವಿರ ರೂಪಾಯಿನಲ್ಲಿ ಬೇಕಾ ಇದೆ, ಒಂದೂವರೆ ಸಾವಿರ ರೂಪಾಯಿನಲ್ಲಿ ಬೇಕಾ ಇದೆ, ಎರಡೂವರೆ ಸಾವಿರನಲ್ಲಿ ಬೇಕಾ ಇದೆ. ಆದ್ರೆ ಕಲೆಕ್ಷನ್ ಕನ್ಸೆಪ್ಟ್ ಇದೇ ರೀತಿ ಬರುತ್ತೆ, ಚೇಂಜ್ ಇರುತ್ತೆ, ಡಿಸೈನ್ಗಳು ಚೇಂಜ್ ಇರುತ್ತೆ.
ಹ್ಮ್ ಓಕೆ.
ಸೂರತ್ ಬರಬೇಕಾ? ಹಂಡ್ರೆಡ್ ಪರ್ಸೆಂಟ್ ಬರಬೇಕು.
ಹಾಂ ಸರ್.
ಇಲ್ಲಿ ನಿಮಗೆ ಎಂತ ಎಂತ ಕಲೆಕ್ಷನ್ ಸಿಕ್ಕತ್ತೆ, ವೆರೈಟೀಸ್ ಸಿಕ್ಕತ್ತೆ, ಡಿಸೈನ್ ಸಿಕ್ಕತ್ತೆ. ಬಿಸ್ನೆಸ್ ದೊಡ್ಡದಾಗಿ ಮಾಡ್ಬೇಕಾ? ಸೂರತ್ತೇ ಬರಬೇಕು.
ಹೌದು.
ನೀವು ವಾಟ್ಸಪ್ಪಲ್ಲಿ ಫೋಟೋ ತರಿಸ್ಕೊಂಡು ಒಂದ್ಸಲಿ ತರಿಸ್ತೀರಾ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಇದ್ರೆ ಓಕೆ. ಐವತ್ತು ಸಾವಿರ ನಿಮ್ದು ಬಜೆಟ್ ಇದೆಯಾ? ಬನ್ನಿ ಸೂರತ್ ಶಿವಣ್ಯ ಟೆಕ್ಸ್ಟೈಲ್ ಅಲ್ಲಿ ಬಂದು ನಿಮ್ಮ ವ್ಯಾಪಾರಕ್ಕೋಸ್ಕರ ನೀವು ಹೆಂಗೆ ತಗೊಬೇಕಾ, ಯಾವ ರೀತಿ ಬಟ್ಟೆ ತಗೊಬೇಕು, ಎಂಥದ್ದು ಕಲೆಕ್ಷನ್ ತಗೊಬೇಕು, ಅದಕ್ಕೋಸ್ಕರ ಬರಬೇಕು.
ಎಸ್. ಹ್ಮ್
ಇದು ಪಶ್ಮಿನಾ ಸಾರೀಸ್,
ವಾವ್, ಪಶ್ಮಿನಾ ಸಿಲ್ಕಲ್ಲಿ ನೋಡ್ತಿರ್ಬೋದು. ಎಸ್,
ಪೂರಾ ಸಾರಿನಲ್ಲಿ ಡಿಸೈನ್ ಪ್ಯಾಟರ್ನ್ ಏಕ್ದಮ್ ಯೂನಿಕ್ ಇದೆ.
ಹೌದು, ಇದೆಲ್ಲ ಎಂಬ್ರಾಯ್ಡರಿ ಇರುತ್ತೆ, ಯಾವುದೇ ಪ್ರಿಂಟ್ ಇರಲ್ಲ, ಫುಲ್ ಎಂಬ್ರಾಯ್ಡರಿಯಲ್ಲಿ ಮಾಡ್ತಿದ್ದಾರೆ.
ಹಾ, ಕಲರ್ ಯಾವುದು ಹೋಗಲ್ಲ. ಇಂಥ ಐಟಮ್ಗಳು ನಾನು ಹೇಳ್ತೇನಿಲ್ಲ ಮಾರ್ಜಿನ್ ತಗೊಳ್ಳೋದಕ್ಕೆ. ಇದೆಲ್ಲ ಲೋಕಲ್ ಅಲ್ಲ, standard mall, standard margin, standard collection. ಇದರಲ್ಲಿ ನೀವು ನಾನು ಹೇಳ್ದಲ್ಲ ಸಾವಿರ ರೂಪಾಯಿ ಕಡಿಮೆ ಮಾರ್ಜಿನ್ ಇರಲ್ಲ.
ಎಸ್
ಕ್ಯಾಟ್ಲಾಗ್ ಐಟಮ್ನಲ್ಲಿ ಬೇಕಾ, ಲೀಲನಲ್ಲಿ ಬೇಕಾ, ಸಿಲ್ಕಲ್ಲಿ ಬೇಕಾ, ಡಿಸೈನರ್ ಪ್ಯಾಟರ್ನ್ ಬೇಕಾ, ನಿಮ್ಗೆ ಎಲ್ಲ ರೀತಿ ಕಲೆಕ್ಷನ್ ಇಲ್ಲಿ ಸಿಗ್ತಾ ಇದೆ ಶಿವನ್ಯ ಟೆಕ್ಸ್ಟೈಲ್ ಅಲ್ಲಿ.
ಎಸ್ ಹ್ಮ್ ಎಲ್ಲವೂ ಫ್ಯಾಕ್ಟ್ರಿ ರೇಟಲ್ಲೇ ಸಿಗ್ತಾ ಇದೆ Shivanya textile ಅಲ್ಲಿ.
Hundred percent factory rate.
S
ನೀವು ನಾನು ಹೇಳ್ದಲ್ಲ ಒಂದು ಲಕ್ಷ ಐವತ್ತು ಸಾವಿರ ಮಾಲ್ ತಗೊಬೇಕಾ, ಸೀದಾ ಸೂರತ್ ಬರಬೇಕು, ಶಿವನ್ಯ ಟೆಕ್ಸ್ಟೈಲ್ ಬರಬೇಕು, ಗೋಪಾಲ್ ಹತ್ರ ಬರಬೇಕು. ವ್ಯಾಪಾರನ ಯಾವ ರೀತಿ ಬೆಳೆಸ್ಬೇಕು ನಾನು ಹೇಳ್ಕೊಡ್ತೀನಿ.
ಎಸ್
ಕೆಲವೊಂದು ವಿಷಯ ಇರತ್ತೆ, ಕೆಲವ್ರು ತಗೊಂಡೋಗಿ ನಮ್ಗೆ ಸೇಲ್ ಆಗ್ತಾ ಇಲ್ಲ, ನಿಮ್ಮ ಹತ್ರ ಸೇಲ್ ಆಗಿಲ್ಲ, ಬಂಡಲ್ ಟು ಬಂಡಲ್ ಹೆಂಗೆ ಮಾಡ್ಕೊಳ್ಳಿ, ವಾಪಸ್ ತಂದ್ಕೊಡಿ, ಚೇಂಜ್ ಮಾಡಿಸ್ಕೊಳ್ಳಿ, Set to set.
ಹ್ಮ್ ಎಕ್ಸ್ಚೇಂಜ್ ಆಪ್ಷನ್ನು ಇಟ್ಟಿದ್ದೀರಾ. S
ಆದ್ರೆ ಕೆಲವ್ರು ಏನ್ ಹೇಳ್ತಾರೆ, ಅದ್ರಲ್ಲಿ ಇವಾಗ ಆರು ಪೀಸ್ ಇದೆ, ನಾಲ್ಕು ಪೀಸ್ ಸೇಲ್ ಆಗೋಯ್ತು, ಒಂದ್ ಪೀಸ್ ಸೇಲ್ ಆಗಿಲ್ಲ, ಅದನ್ನ ಯಾವ ರೀತಿ ಮಾಡ್ಬೇಕು ನಾನು ಹೇಳ್ಕೊಡ್ತೀನಿ ಹೆಂಗ್ ಮಾಡ್ಬೇಕು. ನೀವು ಬಂದ್ರೆ ತಾನೇ ನಿಮ್ಗೆ ಐಡಿಯಾ ಬರುತ್ತೆ, ಇಲ್ಲಾಂದ್ರೆ ನಾನ್ ಬರೀ ಹೇಳ್ಬೋದು, ನೀವು ಬರೀ ನೋಡ್ಬೋದು, ಕೇಳ್ಬೋದು, ಎಷ್ಟೇ, ಇನ್ನೇನಿಲ್ಲ.
ಹೌದು. ಎಸ್
ವ್ಯಾಪಾರನಲ್ಲಿ ನೀವು ಆರಾಮಕ್ಕೆ ಡಬಲ್ ಮಾಡ್ಬೋದು, ಬೆಳಿಬೋದು. ಯಾವ ಥರ ಒಬ್ರಿಗಿಂತ ಒಬ್ರು ಬೆಳೆಸ್ಬೇಕು ಅದು ಕೂಡ ನಾನು ಹೇಳ್ಬೋದು ನಿಮ್ಗೆ.
ಎಸ್ ವಾವ್, ಇವನು ಎಲ್ಲ ನೋಡಿ ಎಷ್ಟು ಬ್ಯೂಟಿಫುಲ್ ಸಾರೀಸ್ ಇದಾವಂತ.
ಇಲ್ಲಿ ನೋಡಿ, ವೆರೈಟೀಸ್ ತುಂಬಾ ಸಿಕ್ಕತ್ತೆ. ಅಮಿತ್ ಭಾಯ್ ಒಂದು ಮಾತು ಹೇಳಬೇಕಾಗತ್ತೆ, ಆ ನೋಡ್ತಾ ಇದ್ದಾರಲ್ಲ ಅವರು, ನೀವು ಈ ಜೀವನದಲ್ಲಿ ಹುಟ್ಟಿರೋದು ಬರೀ ಸತ್ತೋಗೋದ್ಗೆಲ್ಲ, ನಿಮ್ಮ ಜೀವನದಲ್ಲಿ ಏನಾದ್ರೆ ಮಾಡ್ಬೇಕಾ, ಬೆಳೆಸ್ಬೇಕಾ, ಬನ್ನಿ ಶಿವನ್ಯ ಟೆಕ್ಸ್ಟೈಲ್ಗೆ, ನಾವು ನಿಮ್ ಸಪೋರ್ಟ್ ಮಾಡ್ತೀವಿ.
ಹಾಂ ಸರ್.
ನೀವು ಆ ಥರ ಯೋಚನೆ ಮಾಡಬೇಡಿ, ನಮ್ಗೆ ಯಾರು ಇಲ್ಲ ಸಪೋರ್ಟ್ ಮಾಡೋದಕ್ಕೆ, ನಾವು ಎಮ್ ಎಲ್ ಎ ಮಾಡ್ತೀವಿ, ಸ್ವಲ್ಪ ಟೈಮ್ ಆದ್ಮೇಲೆ ಶುರು ಮಾಡ್ತೀವಿ, ಬೇಡ, ಇವಾಗಲೇ ಬನ್ನಿ, ನಿಮ್ ಸಪೋರ್ಟ್ಗೆ ನಾವು ಇದ್ದೀವಿ, ಶಿವನ್ಯ ಟೆಕ್ಸ್ಟೈಲ್ ಅಲ್ಲಿ ಇದ್ದೀವಿ, ಗೋಪಾಲ್ ಇದ್ದಾನೆ. ಅದಕ್ಕೆ ಯಾವುದು ಯೋಚನೆನೇ ಮಾಡಬೇಡಿ, ಬೇಗ ಬೇಗ ಸೂರತ್ ಬನ್ನಿ. ಸೂರತ್ ಬಂದು ನೀವು ವ್ಯಾಪಾರ ಇವತ್ತೇ ಸ್ಟಾರ್ಟ್ ಮಾಡ್ಕೊಳ್ಳಿ. Saris, dress, kurtis, leggings, all item ಈ ತರ ಕಲೆಕ್ಷನ್ ನೀವು ತಗೊಂಡೋಗಿ ಡಬಲ್ ಮಾರ್ಜಿನ್ ನಲ್ಲಿ ಲಾಭ ತಗೊಂಡು ಆರಾಮಾಗಿ ಮಾಡ್ಬೋದು.
S
ಈ ತರ
ಈ ಥರ ಪ್ರೀಮಿಯಂ ಸಿಲ್ಕ್ ಸೀರೆ ಸಹಿತ ನಿಮಗೆ ಅವೈಲೇಬಲ್ ಇದಾವೆ ಸ್ಪೆಷಲಿ.
ಈ ತರ ಐಟಮ್ ನಿಮ್ಗೆ four fifty, five hundred, six hundred ಈ ತರ ಕಲೆಕ್ಷನ್ ಸ್ಟಾರ್ಟಿಂಗ್ ಆಗ್ಬಿಡತ್ತೆ.
ಹಾಂ sir. ವಾವ್, ಇಷ್ಟು ಕಡಿಮೆಗೆಲ್ಲ ಸಿಗ್ಬಿಡುತ್ತೆ ಸರ್?
ಹೌದು ಸರ್, ಈ ತರ ವೆರೈಟೀಸ್.